ಓಕೆ, ಇದೀಗ ಆನೆ ಮತ್ತು ನಾಯಿ ನಡುವಿನ ಈ ಒಂದು ಕಂಪ್ಯಾರಿಸನ್ ಏನಾಗ್ತಾ ಇತ್ತು chalavadinarayanaswamy ಮತ್ತು priyankkharge ಅವರ ನಡುವೆ, ಅದು ಮುಂದುವರ್ಕೊಂಡು ಹೋಗಿದೆ. ಇದು ರಿಪಬ್ಲಿಕ್ ಚಿತ್ತಾಪುರ ಅಲ್ಲದೆ ಮತ್ತೇನು? chalavadinarayanaswamy ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಖರ್ಗೆ ವಿರುದ್ಧ, ಪ್ರಿಯಾಂಕ್ ಖರ್ಗೆ ವಿರುದ್ಧ. ಇದು ರಿಪಬ್ಲಿಕ್ ಚಿತ್ತಾಪುರ ಅಲ್ಲದೆ ಮತ್ತೇನು? priyankkharge ವಿರುದ್ಧ chalavadinarayanaswamy ಆಕ್ರೋಶವನ್ನ ಮುಂದುವರಿಸಿದ್ದಾರೆ. ನಾಲ್ಕು ಗಂಟೆಗಳ ಕಾಲ ನನ್ನನ್ನ ದಿಗ್ಬಂಧನ ಹಾಕಿದ್ರು, ಪೊಲೀಸರಿದ್ರು ಕೂಡ ನಮಗೆ ಭದ್ರತೆ ಕೊಡಕ್ಕಾಗ್ಲಿಲ್ಲ. ಹಾಗಾದ್ರೆ ಇದನ್ನ ಏನಂತ ಕರೀತಾರೆ? ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾತಾಡಿದ್ರೆ ಎಫ್ I R ಆಗ್ತಾರೆ. ನೀವು ಅಪ್ಪ ನನ್ನ ಪಕ್ಷದಲ್ಲಿದ್ದಾಗ, ಅಂದ್ರೆ chalavadinarayanaswamy ಅವರು ಈಗ bjp ಇರ್ಬೋದು, ಮುಂಚೆ ಇದ್ದಿದ್ದು congress ನಲ್ಲಿ, ಅದಕ್ಕ ಈ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ. ನಿಮ್ಮಪ್ಪ ನನ್ಗೆ ಒಂದೇ ಒಂದ್ ಟಿಕೆಟ್ ಕೊಡಿಸ್ಲಿಲ್ಲ, ಏಳ್ ಸಲ ಪ್ರಯತ್ನ ಪಟ್ಟೆ, ಒಂದು ಸಲವೂ ಕೂಡ ಟಿಕೆಟ್ ಕೊಡೋದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ, ಕಾಂಗ್ರೆಸ್ನಲ್ಲಿ ಇದ್ದಾಗ ನಂಗೆ ಟಿಕೆಟೇ ಕೊಡಿಸ್ಲಿಲ್ಲ ಹೀಗಂತ ಪ್ರಿಯಾಂಕ್ ಖರ್ಗೆ ವಿರುದ್ಧ ಛಲವಾದಿ ವಾರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಕಲೀಗ್ ಮಾರುತಿ chalavadinarayanaswamy ಅವರ ಜೊತೆಗೆ ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಏನ್ ಹೇಳಿದ್ರು, ಅವರ ಅಸಮಾಧಾನ ಏನು ಕೇಳ್ತಾ ಹೋಗೋಣ.
ಓಕೆ, ಒಂದು ಕಾಲದಲ್ಲಿ congress ನ ನಾಯಕರುಗಳು ಬಳ್ಳಾರಿ ರಿಪಬ್ಲಿಕ್ ಅಂತ ಜಪ ಮಾಡಿದರು. ಈಗ ಬಿ ಜೆ ಪಿಯವರು ರಿಪಬ್ಲಿಕ್ ಚಿತ್ತಾಪುರ್ ಅಂತ ಹೊಸ ಘೋಷಣೆಯನ್ನು ಶುರು ಮಾಡಿದ್ದಾರೆ. ನನಗಂತೂ ಇದರ ಮೇಲೆ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ mallikarjunkharge ಅವರ ಹುಟ್ಟು ಬೆಳವಣಿಗೆ, ರಾಜಕೀಯವಾಗಿ ಅವರು ಮೇಲ್ದರ್ಜೆಗೆ ಬಂದಿದ್ದು ನೋಡಿದ್ರೆ ಚಿತ್ತಾಪುರಲ್ಲಿ ರಿಪಬ್ಲಿಕ್ ಇದೆ ಅಂತ ಅನಿಸೋದಿಲ್ಲ. ಆದರೆ ಅದರ ಅನುಭವ ಪಡೆದಿರುವಂತಹ ಪರಿಷತ್ನ ವಿಪಕ್ಷ ನಾಯಕರಾದಂತಹ chalavadinarayanaswamy ಅವರು ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ಹೇಳಬೇಕದು ರಿಪಬ್ಲಿಕ್ ಚಿತ್ತಾಪುರವಾ ಇಲ್ಲ ನಾರ್ಮಲ್ ಆಗಿದೆಯಾ ಅಂತ. ಹೀಗಾಗಿ ನನ್ನ ಒಪಿನಿಯನ್ಗಿಂತಲೂ ಕೂಡ chalavadinarayanaswamy ಅವರ ಒಪಿನಿಯನ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಜೊತೆ ಸ್ವತಃ ವಿರೋಧ ಪಕ್ಷದ ನಾಯಕರಾದಂತಹ, ಪರಿಷತ್ ವಿರೋಧ ಪಕ್ಷದ ನಾಯಕರಾದಂತಹ chalavadinarayanaswamy ಅವರಿದ್ದಾರೆ. ಸರ್, ಚಿತ್ತಾಪುರ್ ರಿಪಬ್ಲಿಕ್ ಅಂತ ತಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀರಾ, ಇದನ್ನು ಒಪ್ಪೋದಕ್ಕೆ ಸಾಧ್ಯವಾ ಅಂತ?
ಬಾವಿಗಿಳಿದವರಿಗೆ ಆಳ ಗೊತ್ತಾಗತ್ತೆ. ಪಾಪ ನೀವು ನೀವು ಬೆಂಗಳೂರಿನಲ್ಲಿರೋರು, ನೀವು ಬಾವಿಗಿಳಿದಿಲ್ಲ, ಆಳ ಗೊತ್ತಾಗಿಲ್ಲ. ಚಿತ್ತಾಪುರ ಮಾತ್ರ ಅಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆ ಇವ ಇವತ್ತು ರಿಪಬ್ಲಿಕ್ ಆಫ್ ಗುಲ್ಬರ್ಗ, ಅದರಲ್ಲಿ ಚಿತ್ತಾಪುರ ಸೇರ್ಕೊಂಡಿದೆ. ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ನನ್ನಾಗೆ ನನಗೆ ನಡೆದ ಘಟನೆ ಇದಕ್ಕೆ ಒಂದು ಸಬೂಬು ಉದಾಹರಣೆ.
ಜೊತೆಗೆ ಅಲ್ಲಿ ಯಾರಾದರೂ ಒಬ್ಬರು ಪ್ರಿಯಾಂಕ ಖರ್ಗೆ ಅಥವಾ ಅವರ ಕುಟುಂಬದ ವಿರುದ್ಧವಾಗಿ ಒಬ್ಬರು ಮಾತಾಡಿದರು ರೌಡಿ ಲಿಸ್ಟ್ ಗ್ಯಾರಂಟಿ.
ಈಗಾಗಲೇ ಮಾಡಿದಾರಾ ಆ ಥರ ರೌಡಿ ಲಿಸ್ಟ್?
ಬೇಕಾದಷ್ಟಿವೆ ಆ ಥರದ್ದು ರೌಡಿ ಲಿಸ್ಟ್ ಗ್ಯಾರಂಟಿ. ನೋಡಿ, ಈಗ ಬಂದಿರೋರು ಅಲ್ಲಿ ಕುಳಿತಿರೋರೆಲ್ಲ ಗುಲ್ಬರ್ಗದವರೇ ನನ್ನ ರೂಮಲ್ಲಿ, ಅವರೆಲ್ಲ ಬಂದು ಹೇಳ್ತಾರೆ ನೋಡಿ, ಅವ್ರ ರೌಡಿ ಲಿಸ್ಟು ಇಲ್ಲ ಅಂತಂದರೆ ಎದುರಿಸೋದು ಬೆದರಿಸೋದು, ಪೊಲೀಸ್ಗೆ ಕೊಟ್ಟು ಅದೇನು ಮಾಡ್ತು ನೋಡಿ. ನಾನು ಗುಲ್ಬರ್ಗಾದಿಂದ ಚಿತ್ತಾಪುರಕ್ಕೆ ಕಾರ್ಯಕ್ರಮಕ್ಕೆ ಅಂತ ಹೋದಾಗ ಸಮಯ ಸ್ವಲ್ಪ ಇದೆಯಲ್ಲ ಅನ್ನೋ ಕಾರಣಕ್ಕೆ ನಾನು ರೂಮಲ್ಲಿ ಕುಳಿತೆ ಗೆಸ್ಟ್ ಹೌಸಲ್ಲಿ. ಏನೋ ಹದಿನೈದು ನಿಮಿಷದಲ್ಲಿ ಜನ ಬಂದರು, ಒಂದು ಇಪ್ಪತ್ತೈದು ಜನ ಕೂಗಾಡ್ಕೊಂಡು, ನೂರೈವತ್ತು ಜನ ಪೊಲೀಸ್ ಇದ್ದರೂ ಕೂಡ ಇಪ್ಪತ್ತೈದು ಜನನ ಹೊರಗಡೆಗೆ ಹಾಕ್ಲಿಕ್ಕೆ ಹಾಕಲಿಲ್ಲ. ಹಾಕ್ಲಿಕ್ಕೆ ಆಗಲ್ಲ ಅಲ್ಲ, ಹಾಕಲಿಲ್ಲ. ಯಾಕೆ? ಹಿಂದ್ಗಡೆಯಿಂದ ಫೋನ್ ಬರ್ತಾನೇ ಇದೆ, ಅವರನ್ನು ಬಿಡಬೇಡಿ, ಅಲ್ಲೇ ಕೂಡಾಕಿ, ಅಲ್ಲೇ ಕುಳಿಸಿರಿ.
ಯಾರು ಆ ಫೋನ್ ಯಾರಿಂದ ಬಂದಿರ್ಬೋದು?
ಇವರು ಪ್ರಿಯಾಂಕ್ ಖರ್ಗೆ ಅವರು ಹಿಂದ್ಗಡೆಯಿಂದ ಪಾಪ ಅಂಗಲಾಚ್ತಾರೆ ಪೊಲೀಸ್ನವರು, ಸಾರ್ ಪ್ಲೀಸ್ ಸಾರ್ ಅರ್ಥ ಮಾಡ್ಕೊಳ್ಳಿ ಸಾರ್, ಅರ್ಥ ಏನು ಅರ್ಥ ಮಾಡ್ಕೋಬೇಕು ನಾನು ಅಂದರೆ ರಿಪಬ್ಲಿಕ್ ಅಲ್ವಾ ಇದು? ಈ ರೀತಿ ಮಾಡಿದ್ರು. ಐದು ಗಂಟೆಗಳ ಕಾಲ ನಮ್ಮನ್ನು ಹೊರಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಇದು ನನ್ನ ಹಕ್ಕುಚ್ಯುತಿ, ಇದು ಇದು ಹಕ್ಕುಚ್ಯುತಿ ನನಗೆ. ಯಾಕೆ ಅಂತಂದರೆ ನನ್ನ ಕಾರ್ಯಕ್ರಮಕ್ಕೆ
ಅಂದರೆ ನಿಮ್ಮನ್ನು ನಿಮ್ಮನ್ನು ದಿಗ್ಬಂಧನ ಮಾಡಿದ್ರು ಹಾಗಾದರೆ.
ಹೌದೌದು, ಅಲ್ಲೇ ದಿಗ್ಬಂಧನ ಮಾಡಿ ಹೇಳಿದಾರಲ್ಲ, ಅವರೇ ಹೇಳಿದಾರಲ್ಲ, ಪೊಲೀಸ್ನವರು ಇದುವರೆಗೂ ಒಬ್ಬರ ಮೇಲೆ ಒಂದು ಕೇಸ್ ಹಾಕಿಲ್ಲ, ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ, ಅಲ್ಲಿಂದ ಅವ್ರನ್ನ ಚೇಸ್ ಔಟ್ ಮಾಡಲಿಲ್ಲ. ಅಂದರೆ ಪೊಲೀಸ್ನವ್ರು ಏನು ಏನು ಕೆಲಸ ಮಾಡ್ತಾವ್ರೆ ಅಂದರೆ ಈ ಅಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೆಲಸ ಮಾಡಲ್ಲ, ಈ ದೇಶದ ನ್ಯಾಯ ಅಲ್ಲಿ ಕೆಲಸ ಮಾಡಲ್ಲ. ಅಲ್ಲೇನಿದ್ರೂ ಜಿಲ್ಲಾ ಸ ಉಸ್ತುವಾರಿ ಸಚಿವರು ಹೇಳಿದ್ದು ಮಾತ್ರನೇ ಕಾನೂನು. ನಿಮ್ಮ ಇವರಿದಾರಲ್ಲ, superintendent of police, S P ಅವರು, ಅಡಿಷನಲ್ ಅಡಿಷನಲ್ ಎಸ್ ಪಿ ಅವರು ಅಥವಾ ಬೇರೆ ಬೇರೆ ಆಫೀಸರ್ಗಳು ಎಲ್ಲರೂ ಕೂಡ ಅವ್ರು ಹೇಳ್ದಂಗೆ ಮಾಡಲಿಕ್ಕಾಗೋದು.
S P
ಮಾಡಿಲ್ಲ ಅಂದರೆ ಅವ್ರಿಗೂ ಕೂಡ ತೊಂದರೆ ಇದೆ ಅನ್ನೋದು ನನಗೆ ಭಾಳ ಚೆನ್ನಾಗಾಯಿತು. ಅದರಿಂದಲೇ ನಾನು ಹೇಳ್ತಿದ್ದೀನಿ, ಯಾವ ಆಫೀಸರ್ದು ಏನೂ ನಡೆಯಲ್ಲ, ಹೋಮ್ ಮಿನಿಸ್ಟ್ರ್ ಫೋನ್ ಮಾಡಿದ್ರು ನಡೆಯಲ್ಲ, ಅವರು ಇವರು ಮಾಡಿದರೆ ಮಾತ್ರ ನಡೆಯುತ್ತದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಾಯಿತು. ಅದರಿಂದಾಗಿ ಇವತ್ತು ಈ ಪರಿಸ್ಥಿತಿ ಉದ್ಭವ ಆಗಿದೆ. ಅದನ್ನು ಇನ್ನೊಂದು ರೂಪದಲ್ಲಿ ಅವರು ಒಪ್ಕೊಂಡಿದ್ದು ಆಯಿತು, ನಾವು ಏ ನಾವೇನು ಪ್ರಶಸ್ತಿ ಕೊಡೋಕ್ಕಾಗಲ್ಲ, ಹಿಂಗೆ ಮಾಡೋದು ನಾವು ಅಂತ ಹೇಳಿದ್ದಾರೆ.
ಈಗ ಒಬ್ಬ ವಿರೋಧ ಪಕ್ಷದ ನಾಯಕರು ಪ್ರವಾಸ ಹೋಗೋದೇನು ಹೊಸದಲ್ಲ. ಸಹಜವಾಗಿ ಪ್ರವಾಸ ಹೋಗಬೇಕು, ಆಯಾ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಏನಿದೆ, ಆಯಾ ಕ್ಷೇತ್ರಗಳಲ್ಲಿ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಅವಲೋಕಿಸಬೇಕು. ನೀವು ಅದಕ್ಕೆ ಹೋಗಿದ್ರಾ ಇಲ್ಲ? ಯಾಕಂತ ಹೇಳಿದ್ರೆ ಇವತ್ತು ಭಾಳ ಸುದ್ದಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಆಗ್ತಿಲ್ಲ, ಇಲ್ಲಿ ವಿಜಯೇಂದ್ರ ಅಶೋಕ್ ಆಗ್ತಿಲ್ಲ, ಇಬ್ಬರೇ ಸುದ್ದಿ ಆಗ್ತಿರೋದು ರಾಜ್ಯದಲ್ಲಿ. ಒಂದು ಛಲವಾದಿ ನಾರಾಯಣಸ್ವಾಮಿ, ಇನ್ನೊಂದು priyankkharge. ಆ ಕಡೆಯಿಂದ ಕೌಂಟ್ರು, ಈ ಕಡೆಯಿಂದ ಎನ್ಕೌಂಟ್ರು, ಇಲ್ಲ ಈ ಆ ಕಡೆಯಿಂದ ಎನ್ಕೌಂಟ್ರು, ಇಲ್ಲ ಅಂದರೆ ಈ ಕಡೆಯಿಂದ ರೀಕೌಂಟ್ರು.
ನಾನು ಇಡೀ ರಾಜ್ಯ ಸುತ್ತಾ ಇದ್ದೀನಿ, ನಿಮಗೂ ಗೊತ್ತಿದೆ. ನಾನು ಬೆಂಗಳೂರಲ್ಲಿ ಇರೋದೇ ಅಪರೂಪ. ಯಾಕೆಂದರೆ ನನ್ನ ಜವಾಬ್ದಾರಿ, ನನ್ನ ಪಕ್ಷ ಒಂದು ಜವಾಬ್ದಾರಿ ಕೊಟ್ಟಿದೆ, ಸಂಘಟನೆಯನ್ನು ಆಗಬೇಕು, ನನ್ನ ಪಕ್ಷಕ್ಕೆ ಗೌರವ ಬರಬೇಕು, ನಾನು ತಪ್ಪು ಮಾಡಬಾರ್ದು, ಜನರ ಸಂಕಷ್ಟಕ್ಕೂ ಸ್ಪಂದಿಸಬೇಕು, ಸರ್ಕಾರ ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು ಮಾಡಿದರೆ ನಾವು ಅದರ ಬಗ್ಗೆ ಇದು ಮಾಡೋಕ್ಕೋಗಲ್ಲ.
ಎಸ್, ಹೌದು.
ಬಟ್ ಅದೇನಾದರೂ ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸೋದು ನಮ್ಮ ಜವಾಬ್ದಾರಿ ಕೂಡ. ಆ ಕೆಲಸ ನಾನು ಮಾಡ್ತಾ ಇರೋದು. ನಾನು ಗುಲ್ಬರ್ಗಕ್ಕೆ ಹೋಗ್ತೀನಿ ಅಂತಂದರೆ ಎಲ್ಲ ಕಡೆ ಹೋಗ್ತೀನಿ, ಒಂದೇ ಅಲ್ಲ. ಇಲ್ಲ, ನಾನು ಇನ್ನೂ ಒಂದು ವರ್ಷ ಆಗಿಲ್ಲ. ನಾನು ಸರ್ಕಾರ ಇದುವರೆಗೂ ಒಂದೇ ಒಂದು ಮಾತು ಹೊರಗಡೆಗೆ ಆಡಿಲ್ಲ. ಅದೇ ಮುಖ್ಯಮಂತ್ರಿಗಳು ಇವತ್ತು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅವ್ರಿಗೆ ಯಾರೋ ಮೊಟ್ಟೆ ಎಸೆದ್ರು ಅಂತೇಳಿ ಎಷ್ಟು ಮಾತು, ನಮ್ಮ ಸರ್ಕಾರ ಅದನ್ನು ಜವಾಬ್ದಾರಿಯನ್ನು ತಗೊಂಡು ಅದನ್ನು ಯಾರು ಅನ್ನೋದನ್ನು ಅರೆಸ್ಟ್ ಮಾಡಿಸಿ ಅವ್ರಿಗೆ ಇದನ್ನೆಲ್ಲ ಮಾಡಿ ಎಷ್ಟೆಲ್ಲ ಮಾಡಿದ್ವಿ ನಾವು. ಇಂಥದ್ದನ್ನು ನಾನು ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟರ್ ಬಂದಿದ್ದೀನಿ, ನನಗೆ ಹಿಂಗೆ ಮಾಡಿದ್ದಾರೆ ಅಂದವರು. ಈಗ ಆ ಉತ್ತರ ಯಾಕೆ ನಮಗಿಲ್ಲ?
ಆ ಧೈರ್ಯ ಸಿದ್ದರಾಮಯ್ಯ ಪರಮೇಶ್ವರ್ ಅವರು ತೋರಿಸ್ಬೇಕು. ಹೋಮ್ ಮಿನಿಸ್ಟರ್ ಆಗಿರೋದು ಪರಮೇಶ್ವರು, ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯ. ಒಬ್ಬ ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷ ನಾಯಕರು ಅಂದರೆ ಶಾಡೋ ಸಿ ಎಂ ಇದ್ದಂತೆ. ನಿಮಗೆ ಸಮಸ್ಯೆ ಆದಾಗ ಅವರಿಬ್ಬರು ಮಾಡಬೇಕಾಗಿತ್ತಲ್ಲ, priyankkharge ಮೇಲೆ ಯಾಕೆ ಆರೋಪ?
ಮಾಡಿದ್ದೇ priyankkharge ಅಲ್ವಾ? ಇದನ್ನು ಮಾಡಿದ್ದು ಮೊಟ್ಟೆ ಎಸೆದಿದ್ದು ಯಾರೋ ಪಬ್ಲಿಕ್ಕು, ಇದನ್ನು ಮಾಡಿಸಿದ್ದು ಪ್ರಿಯಾಂಕ ಖರ್ಗೆ. ಅದಕ್ಕೆ ನಾನು ಅದು ಸರ್ಕಾರನೇ ಮಾಡಿಸಿದ್ದೆ ನನ್ನ ಮೇಲೆ. ಈಗ ನನ್ನ ಅಪಾದನೆ ಇರ್ತಕ್ಕಂಥದ್ದು ಈ ಸರ್ಕಾರ ಮತ್ತು ಸಚಿವರ ಮೇಲೆ. ಅದರಿಂದಾಗಿ ಸರ್ಕಾರ ಉತ್ತರ ಕೊಡಬೇಕಲ್ಲ, ಇದುವರೆಗೂ ಕೊಟ್ಟಿಲ್ಲ. ಅದರಿಂದಲೇ ನಾಳೆ ನಾವು ಗುಲ್ಬರ್ಗ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಲ್ಲೋಗಿ ಇವರ ಇವರ ಎಲ್ಲ ಫೇಲ್ಯೂರ್ಸನ್ನು ನಾವು ಅಲ್ಲಿ ಹೇಳೋ ರೀತಿ.
chalavadinarayanaswamy ಅವ್ರಿಗೆ ಒಬ್ಬ ಯುವ ನಾಯಕ, ದಲಿತರಲ್ಲಿ ಯುವ ನಾಯಕ ಬೆಳೀತಾ ಇರೋದೇ ಆಗ್ತಿಲ್ವಾ, ನೋಡಿ ಸಹಿಸೋದಕ್ಕೆ ಆಗ್ತಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ.
ಇಲ್ಲಿ ನೋಡಿ, ಅವ್ರು ಎಷ್ಟು ಬೇಕಾದರೂ ಬೆಳೀಲಿ, ಎಲ್ಲರೂ ಬೆಳಿಬೇಕಲ್ವೇ? ನಾನು ಬೆಳಿಬೇಕು, ಅವರೂ ಬೆಳಿಬೇಕು.
ನೀವು ಅವ್ರ ಜೊತೆ ಇದ್ದವ್ರೆ.
ಏನು ತಪ್ಪೇನಿದೆ ರೀ? ರಾಜಕೀಯದಲ್ಲಿ ಬರೋದು ಸನ್ಯಾಸ ತಗೊಂಡಲ್ಲ, ಏನೋ ಒಂದು ಅಧಿಕಾರ ಮಾಡಬೇಕು, ಒಂದು ನಾಲ್ಕು ಜನರಿಗೆ ಸಹಾಯ ಮಾಡಬೇಕು ಅಂತ. ನನಗೆ ಹೇಳಿ, ಮಾನ್ಯ ಖರ್ಗೆ ಅವರು, ನಾನು ಇಂತಿಂಥವ್ರನ್ನ ಬೆಳೆಸಿದ್ದೀನಿ, ನಾನೇ ಅವ್ರ ಜೊತೆಲಿ ಅಷ್ಟು ರೈಟ್ ಹ್ಯಾಂಡಾಗಿದ್ದೋ ನನಗೊಂದು ಇಷ್ಟು ಸಾರಿ ಏಳು ಸಾರಿ ನನಗೆ ಟಿಕೆಟ್ ಮಿಸ್ ಆಗಿದೆ, ನನಗೆ ಟಿಕೆಟ್ ಕೊಡೋಕ್ಕಾಗಿಲ್ಲ ನಿಮ್ಮಿಂದ. ಎ ಐ ಸಿ ಸಿ ಅಧ್ಯಕ್ಷರಲ್ವ ನೀವೀಗ, ಅಂಥವರು ನನಗೊಂದು ಟಿಕೆಟ್ ಕೊಡಿಸ್ಲಿಕ್ಕಾಗಿಲ್ಲ ಯಾಕೆ? ಕಾರಣ ಹೇಳಿ ನೋಡೋಣ. ಮಾನ್ಯ ಪ್ರಿಯಾಂಕ ಖರ್ಗೆ ಹೇಳ್ತಾರೆ, ಒಂದು ಒಂದು ಚುನಾವಣೆಯಲ್ಲಿ ಗೆದ್ದು ಬರೋ ಯೋಗ್ಯತೆ ಇಲ್ಲ ಅವರಿಗೆ ಅಂತ. ಅರೆ, ನಾನು ಚುನಾವಣೆಗೆ ಟಿಕೆಟ್ ತಗೊಳ್ಳೋ ಯೋಗ್ಯತೆಯೇ ಇರಲಿಲ್ಲ. ಯಾಕಂದರೆ ನಿಮ್ಮನ್ನು ನಂಬಿಕೊಂಡು ನಾನು ನಾಶವಾಗೋದೆ, ಹಾಳಾಗೋದೆ. ನೀವೇ ನಮಗೆ ಅನ್ಯಾಯ ಮಾಡಿದ್ದು. ಯಾರಿಗೋ ಹೇಳೋದು ಬೇಡ. ಟಿಕೆಟ್ ನನಗೇನಾದರೂ ಕಾಂಗ್ರೆಸ್ಸಲ್ಲಿ ಸಿಕ್ಕಿಲ್ಲ ಅಂದರೆ ಅದಕ್ಕೆ ಕಾರಣ ನೀವೇ. ನನಗೆ ಅನ್ಯಾಯ ಆಗಿದೆ ಕಾಂಗ್ರೆಸ್ಸಲ್ಲಿ ಅಂತಂದರೆ ನಿಮ್ಮಿಂದನೇ. ಎಲ್ಲ ನನ್ನನ್ನು ತುಳಿದಿದ್ದು, ನಮ್ಮನ್ನು ನಾಶ ಮಾಡಿದ್ದು ನೀವೇ. ನೀವೇ ಮಾಡಿಬಿಟ್ಟು ಟಿಕೆಟೇ ಕೊಡಲಿಲ್ಲ. ನೀವು ನನ್ನ ಮೇಲೆ ಒಂದು ಟಿಕೆಟ್ ತಗೊಂಡು ಗೆದ್ದು ಬರಲಿ ಅಂತೀರಿ. ನೀವೇನು ಮೆರಿಟ್ ಮೇಲೆ ಬಂದ್ರೆ? ನಿಮ್ಮ ತಂದೆಯವರು ಇಲ್ಲದೇ ಇದ್ದಿದ್ದರೆ ನೀವು ಇವತ್ತು ಮಂಡಲ್ ಪಂಚಾಯಿತಿ ಮೆಂಬರು ಆಗ್ತಿರಲಿಲ್ಲ. ನೀವು ಮಂತ್ರಿ ಆಗಿದ್ದೀರಲ್ಲ, ನಿಮ್ಮಷ್ಟು ನಾಲ್ಕು ಸಾರಿ ಟಿ ಟಿಕೆಟ್ ತೊಗೊಂಡಿದ್ದೀರಿ, ಒಂದು ಸಾರಿ ಸೋತಿದ್ದೀರಿ. ನೀವೇನು ಗೆಲುವಿನ ಸರ್ದಾರಲ್ಲ, ಸೋಲಿನ ಸರ್ದಾರನೇ ನೀವು. ಆಮೇಲೆ ನಿಮ್ಮ ತಂದೆಯವರು ಸೋಲಿಗೆ ಬೇರೆ ಯಾರೂ ಕಾರಣ ಅಲ್ಲ, ನೀವೇ ಕಾರಣ. ನಿಮ್ಮ ಉದ್ದಟತನ, ನಿಮ್ಮ ದರ್ಪ ಜನರಿಗೆ ಸಹಿಸ್ಲಿಕ್ಕಾಗದೆ ಸೋತಿದ್ದು. ಪಾಪ ಅವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಖರ್ಗೆಜಿಯವರು ನಿಮ್ಮ ಥರ ಇವ್ರ ಥರ ಅಲ್ಲ, ಅವ್ರಿಗೆ ಒಂದು ಅಷ್ಟು ಕಾಳಜಿ ಇತ್ತು. ಆದರೆ ಏನು ಮಾಡೋದು, ನಿಮ್ಮ ಜೊತೇಲಿ ಸೇರಿ ಪಾಪ ಅವರು ಯಾರಿಗೂ ಸಹಾಯ ಮಾಡೋಕ್ಕಾಗಲಿಲ್ಲ. ನನ್ನಂಥವನ್ನೇ ಸಹಿಸ್ಕೊಳ್ಳೋಕ್ಕಾಗಿಲ್ಲ ನಿಮಗೆ. ಹಾಗಾಗಿ ನನಗೆ ಟಿಕೆಟ್ ಬೇಡ ಬಿಡಿ. ಆದರೆ ಅಲ್ಲಿಂದ ಬಂದು ಇವತ್ತು ನಾನು ನನ್ನ ಪಕ್ಷ ನನ್ನನ್ನು ಗುರುತಿಸಿದೆ, ಬಿ ಜೆ ಪಿ ನಾಯಕರು ನನ್ನನ್ನು ಗುರುತಿಸಿ ಇವತ್ತು ಈ ಮಟ್ಟಕ್ಕೆ ತಂದಾಗ ನಿಮಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ನೀವು ಮಂತ್ರಿ ಆಗಿದ್ದು ಮೆರಿಟ್ ಮೇಲಲ್ಲ. ಶ್ರೀನಿವಾಸ್ ಪ್ರಸಾದ್ ಅಂತ ದೊಡ್ಡ ಮ ಆಲದ ಮರವನ್ನು ಕೆಡವಿ ನಿಮ್ಮನ್ನು ಅಲ್ಲಿ ಸಣ್ಣ ಗಿಡವನ್ನು ನೆಟ್ಟಿರೋದು ಇದು ಮೆರಿಟ್ ಏನು ಅಲ್ಲ. ಅವ್ರಿಗೆ ಅನ್ಯಾಯ ಮಾಡಿ ನಿಮಗೆ ಅದನ್ನು ಧಾರೆ ಎರೆದಿರೋದು. ನಿಮಗೆ ಬಿ ಜೆ ಪಿಯಾಗ ಇದು ಆರ್ ಎಸ್ ಎಸ್ನ ಎಲ್ಲರನ್ನೂ ಸೇರಿ ನಿಮ್ಮ ಮನೆ ನಾಯಿ ಕೂಡ ಸ್ವತಂತ್ರಕ್ಕಾಗಿ ಹೋರಾಡಲಿಲ್ಲ, ಸಾಯಲಿಲ್ಲ ಅಂದರು. ಇದು ಎಲ್ಲರನ್ನೂ ನಾಯಿ ಮಾಡಿದ್ವಲ್ಲ. ಈಗ ನಾನು ನಾಯಿದ ಗಾದೆ ಹೇಳಿದ್ರೆ ನಿಮಗೆ ಇಷ್ಟೊಂದು ಉರಿ ಯಾಕೆ? ಇದು ನಿಮ್ಗೆ ಹೇಳಿದ್ದಕ್ಕೆ ಕೋಪ ಬಂದಿಲ್ಲ, ನಿಮಗೆ ಅದು ಒಂದು ಅವಕಾಶ ನನ್ನನ್ನು ಅಟ್ಯಾಕ್ ಮಾಡೋಕ್ಕೆ, ಅದಕ್ಕೆ ನೀವು ಮಾಡಿದ್ದೀರಿ, ಸಂತೋಷ. ಇದು ಇಡೀ ಜನ ನೋಡ್ತಿದ್ದಾರೆ ಇವತ್ತು. ಜನ ನಿಮಗೆ ಉತ್ತರ ಕೊಡ್ತಾರೆ, ನನ್ನ ಪರಿಶಿಷ್ಟ ಜಾತಿಯವರೇ ನಿಮಗೆ ಉತ್ತರ ಕೊಡ್ತಾರೆ, ನೋಡ್ತಾ ಇರಿ. ಯಾಕೆಂದರೆ ನೀವು ಇದುವರೆಗೂ ಅವರ ಬಾಯಿಗಳನ್ನು ಮುಚ್ಚಿಟ್ಟಿದ್ರಿ. ಈಗ ನಾನು ಅವರ ಬಾಯಿಯನ್ನು ತೆರೀಲಿಕ್ಕೆ ಮ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಆ ಇದನ್ನು ಕೊಟ್ಟಿರೋದು. ದಲಿತತ್ವ ನನ್ನಲ್ಲಿದೆ, mallikarjunkharge ಅವರಲ್ಲಿದೆ. ಆದರೆ ದಲಿತತ್ವ ಪ್ರಿಯಾಂಕ ಖರ್ಗೆಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ಕೊಂಡಿದಾರಲ್ಲ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ಹುಲಿ ಅಂತ. ಒಂದು ದಿವಸ ಅವ್ರ ಹೆಸರು ಹೇಳೋ ಯೋಗ್ಯತೆ ನಿಮಗಿಲ್ಲ. ಯಾಕೆಂತಂದರೆ ನನಗೊಂದು ಅವಕಾಶ ಸಿಕ್ಕಿದಾಗ ನಾನು ಎಮ್ ಎಲ್ ಸಿ ಆಗಿದ್ದ ತಕ್ಷಣವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿ ತಗೊಂಡೆ. ನೀವೇನು ಮಾಡಿದ್ರಿ? ಬಾ ಅಂಬೇ ಅಂಬೇಡ್ಕರ್ ಹೆಸರು ಹೇಳೋರು ಈಗ ಭಗವಂತನ ಹೆಸರು ಅಂದ್ರಿ. ಇಲ್ಲಿ ಹೇಳ್ತೀರಿ ಅಂಬೇಡ್ಕರ್ ಅಂತ, ಅಲ್ಲಿ ಹೇಳ್ತೀರಿ ಭಗವಂತ ಅಂತ, ಬೆಳಗ್ಗೆ ಹೇಳ್ತೀರಿ ಬುದ್ಧ ಅಂತ. ಯಾವುದು ನಿಜ, ಯಾವುದು ನಿಮ್ಮದು? ನಮ್ಮದು ನಿಜವಾದ ರಕ್ತ ಇರೋದು ನಮ್ಮಲ್ಲಿ, ಬಡವರಲ್ಲಿ. ನೀವು ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿರೋರು ನೀವು. ನೀವು ದಲಿತತ್ವ, ಕಷ್ಟ ಸುಖ ದಲಿತರದು ಅಂತ ಹೇಳಿದರೆ ನೀವು ಪುಸ್ತಕದಲ್ಲಿ ಓದಿ ಹೇಳಬೇಕು, ನಾವು ಅನುಭವದ ಮೇಲೆ ಹೇಳ್ತೀವಿ. Let the people of Karnataka decide ಮಾಡ್ತೇನೆ.
Thank you sir. ಇದಿಷ್ಟು chalavadinarayanaswamy ಅವರ ಒಂದು ಮಾತು. ಭಾಳಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮೂರು ದಿನಗಳ ಹಿಂದೆ ಚಿತ್ತಾಪುರದಲ್ಲಿ ಏನಾಯಿತು, ನಾನು ಯಾವ ಕಾರಣಕ್ಕೋಸ್ಕರ ರಿಪಬ್ಲಿಕ್ ಚಿತ್ತಾಪುರ ಅಂತ ನಾನು ಕರೀತಾ ಇದ್ದೀನಿ ಅನ್ನುವಂಥದ್ದನ್ನು ಅವರೇ ಬಿಡಿಬಿಡಿಯಾಗಿ ಹೇಳಿದ್ದಾರೆ. ಕ್ಯಾಮ್ರಾಮನ್ ವೆಂಕಟೇಶ್ ಜೊತೆ ಮಾರುತಿ ಪಾಗುಡ, guarantee news, ಬೆಂಗಳೂರು.